ರಾಯಬಾಗ ಶಾಸಕ ದುರ್ಯೋಧನ ಐಹೊಳೆ ಅವರು ಮೀರಾಪುರಹಟ್ಟಿ ಹಾಗೂ ವಡ್ರಾಳ ಕೆರೆಯ ಹೊಳೆ ಎತ್ತುವ ಕಾಮಗಾರಿಗೆ ಚಾಲನೆ ನೀಡಿದರು. ಅದೇ ರೀತಿ ಮೀರಾಪುರಹಟ್ಟಿ ಗ್ರಾಮದಲ್ಲಿ ನಬಾರ್ಡ್ ಯೋಜನೆಯಡಿ ನಿರ್ಮಿಸಿದ ಸರ್ಕಾರಿ ಹಿರಿಯ ಪ್ರಾಥಮಿಕ ಹಾಗೂ ಪ್ರೌಢಶಾಲಾ ಕಟ್ಟಡದ ಉದ್ಘಾಟನೆ ಮಾಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕ ದುರ್ಯೋಧನ ಐಹೊಳೆ, ಸರ್ಕಾರಿ ಶಾಲೆಗಳು ಶಿಕ್ಷಕರು ಮಕ್ಕಳ ಶಿಕ್ಷಣಕ್ಕೆ ಹೆಚ್ಚಿನ ಒತ್ತು ನೀಡಿ ಬೋಧಿಸಬೇಕು. ಶಾಲೆ ಸೌಂದರ್ಯೀಕರಣದಿಂದ ಮಕ್ಕಳು ಕಲಿಕೆಯಲ್ಲಿ ತೊಡಗಲು ಸಾಧ್ಯ ಎಂದು ಹೇಳಿದರು. ಕೆರೆ ಹೊಳೆ ಎತ್ತುವುದರಿಂದ ನೂರಾರು ಎಕರೆ ಪ್ರದೇಶದಲ್ಲಿ ಅಂತರ್ಜಲ ಪ್ರಮಾಣ ಹೆಚ್ಚಾಗಿ ಬೇಸಿಗೆಯಲ್ಲಿ ಕುಡಿಯುವ ನೀರಿನ ಸಮಸ್ಯೆ ನಿವಾರಣೆಯಾಗುತ್ತದೆ ಎಂದರು. ಈ ಸಂದರ್ಭದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಪ್ರಭಾವತಿ ಪಾಟೀಲ್, ಸತೀಶ್ ಜಾಗನೂರೆ, ಹೀರಾ ಶುಗರ್ಸ್ ನಿರ್ದೇಶಕ ಸುರೇಶ್ ಬೆಲ್ಲದ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಮಹೇಶ್ ಫಾತೆ, ವಿಜಯ್ ಕೋಟಿವಾಲೆ, ಕರೋಶಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಪಂಚಾಕ್ಷರಿ ಹಳಿಜೋಳ, ಶಿವಪ್ಪ ಖೋತ್, ಲಕ್ಷ್ಮಣ್ ಖೋತ್, ಅಪ್ಪಾಸಾಹೇಬ್ ದಡ್ಡಿ, ದುಂಡಯ್ಯ ಪೂಜಾರಿ, ಮಾರುತಿ ಹುಡೇದ್, ಅಭಿಯಂತ ಶಾಂತಾರಾಮ್ ಎಂಟಿತ್ನವರ್, ಎಇ ಕಾಕೋಳ್, ಗುಂಡು ಪುಲಗಡ್ಡಿ, ಭೀಮಗೌಡ ಖೋತ್, ಶ್ರೀಶೈಲ್ ತಲ್ಲೂರ್, ಕಲ್ಲಪ್ಪ ಕುರುಬರ್, ರಾಯಪ್ಪ ನಾಯಕ್, ಜುಲ್ಫಿಕಾರ್ ಪಟೇಲ್, ಫಾರೂಕ್ ಪಟೇಲ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಭೂಮಿ ಪೂಜೆಯನ್ನು ಮಾಡಿದೆವು. ಅದಕ್ಕೆ ಸುತ್ತಮುತ್ತಲಿನ ಎಲ್ಲ ಗ್ರಾಮಕ್ಕೆ ಇದು ನೀರಿಂದ ಕುಡಿ ನೀರಿನ ಒಂದು ದೊಡ್ಡ ಕೆರೆ ಇದೆ. ಅದಕ್ಕೆ ಇದು ಕೆರೆ ಲೀಕೇಜ್ ಆಗಬಾರ್ದು, ನೀರು ಕೆರೆಯಲ್ಲಿ ನೀರು ಉಳಿಬೇಕು ಅನ್ನುವಂಥದ್ದು ಒಂದು ನಿಟ್ಟಿನಲ್ಲಿ ನಾವು ಈಗ ಈ ಕೆರೆಗೆ ಎಪ್ಪತ್ತೈದು ಲಕ್ಷ ರೂಪಾಯಿ ಈಗಾಗಲೇ ತಂದಿದ್ದೆವು. ಅದನ್ನೆಲ್ಲರೂ ಊರಿನ ಹಿರಿಯರು, ಎಲ್ಲ ಭಾಗದ ಜನರು ಸಹಕಾರ ಕೊಟ್ಟ ಒಳ್ಳೆಯ ಕೆಲಸವನ್ನು ಮಾಡ್ಕೋಬೇಕು. ಈಗಾಗಲೇ ಬೆಳಿಗ್ಗೆ ನಾವು ಮೀರಾಪುರಟ್ಟಿ ಕೆರೆಯೂ ಕೂಡ ಅಲ್ಲಿ ಅರವತ್ತು ಲಕ್ಷ ರೂಪಾಯಿ ಅಲ್ಲಿಯೂ ಕೂಡ ಈಗಾಗಲೇ ಭೂಮಿ ಪೂಜೆಯನ್ನು ಮಾಡಿ ಇಲ್ಲಿ ಬಂದಿದ್ದೆವು. ಅದ್ರ ಮಧ್ಯದಾಗ ಅಲ್ಲಿ ಮೀರಾ ಮೀರಾಪುರಟ್ಟಿಯಲ್ಲಿ ಪ್ರೌಢಶಾಲೆ ಕಟ್ಟಡ ಒಂದೂವರೆ ಕೋಟಿ ರೂಪಾಯಿದ ಅನುದಾನದೊಳಗೆ ಹತ್ತು ರೂಮದ ಒಂದು ಪ್ರೌಢಶಾಲೆ ಕಟ್ಟಡದ ಉದ್ಘಾಟನೆಯನ್ನು ಕೂಡ ಇವತ್ತು ಅದನ್ನು ನೆರವೇರಿಸಿ ನಾವು ಇಲ್ಲಿ ಬಂದಿದ್ದೆವು. ಅದಕ್ಕೆ ಎಲ್ಲ ಗ್ರಾಮದ ಹಿರಿಯರಿಗೆ ಮತ್ತೊಮ್ಮೆ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ. ಈಗಾಗಲೇ ಇದ್ರ ಕೂಡ ಜೈನಾಪುರದ್ದು ಕೂಡ ಅದು ಅರವತ್ತು ಲಕ್ಷ ರೂಪಾಯಿ ಕೆರೆ ಮಂಜೂರಾಗೈತಿ. ಅದೇನೂ ವರ್ಕ್ ಆರ್ಡರ್ ಸಿಕ್ಕಿಲ್ಲ, ನಾನು ಅದನ್ನು ನಾವು ಪೂಜೆ ಮಾಡೋಕ್ಕೆ ಹೋಗಿಲ್ಲ. ವರ್ಕ್ ಆರ್ಡರ್ ಸಿಕ್ಕಬೇಕು ಮುಂದಿನ ವಾರದಾಗ ಅದನ್ನು ಕೂಡ ಭೂಮಿ ಪೂಜೆ ಮಾಡ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ಎಲ್ಲರಿಗೂ ಹೇಳಲಿಕ್ಕೆ.
ಕಟ್ಟಡದಲ್ಲಿ ಈ ಭಾಗದ ನನ್ನ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಬೋಧನೆಗೆ ಒಂದು ಅವಕಾಶ ಆಗೈತಿ. ಬಹಳ ಸುಂದರವಾದ ಕಟ್ಟಡ. ಗುರು ಬಳಗವೂ ಕೂಡ ಅಷ್ಟ ಒಂದು ಪ್ರಾಮಾಣಿಕವಾಗಿ ಈ ಭಾಗದ ಈ ಮಕ್ಕಳಿಗೆ ಒಳ್ಳೆಯ ಬೋಧನೆಯನ್ನು ಕೊಟ್ಟ ಅವರಿಗೆ ಒಳ್ಳೆಯ ಸಂಸ್ಕಾರವನ್ನು ಕಲಿಸಿ, ಒಳ್ಳೆಯ ಕ್ರೀಡೆಯನ್ನು ಕಲಿಸಿ ಅವ್ರ ಹೆಮ್ಮರವಾಗಿ ಬೆಳೆಸಬೇಕು. ಈ ಭಾಗದ ಮಧ್ಯ ಭಾಗದ ಮಕ್ಕಳನ್ನ ತಿದ್ದಿ ತೀಡಿ ನಮ್ಮ ರಾಜ್ಯದಲ್ಲಿ ಒಳ್ಳೆಯ ಪ್ರಜೆಯಾಗಿ ಬೆಳೆಸಬೇಕು ಅಂತ ಹೇಳಂದ ಎಲ್ಲ ಗುರುಗಳಿಗೂ ಕೂಡ ಈ ಸಂದರ್ಭದಲ್ಲಿ ಈ ಮಾತನ್ನ ಹೇಳ್ತಾ, ಈಗಾಗಲೇ ಗ್ರಾಮದ ಹಿರಿಯರದು ಕೆಲವು ಬೇಡಿಕೆ ಅದಾವು. ಸತೀಶ್ ಅವರಿಗೂ ಕೂಡ ಸ್ವಲ್ಪ ಇದನ್ನ ಒತ್ತಾಯ ಮಾಡ್ತಾನೋ ಅವ್ರದ್ದು ಕೆಲವೊಂದು ಏನಾದ್ರು ಸರಸ್ವತಿ ಮೂರ್ತಿ ಸ್ವಲ್ಪ ಗೇಟ ಅದನ್ನು ಕೂಡ ಬೇಗ ಅದನ್ನ ಮಾಡಿಕೊಡ್ರಿ. ಮತ್ತ ಕಾಂಪೌಂಡ್ ಬೇಡಿಕೆ ಐತಿ, ಅದನ್ನು ಕೂಡ ನನ್ನ ಪೆಂಡಿನಾಗ ಅದನ್ನ ಹಾಕಿನ ಕಾಂಪೌಂಡ್ ಮಾಡಿಸಿಕೊಡ್ತಾರೆ ಅಂತ ಈ ಸಂದರ್ಭದಲ್ಲಿ ಎಲ್ಲರಿಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತೊಂದು ಏನಂತಂದ್ರೆ, ನಾವು ಊರಿನ ಎಲ್ಲ ಹಿರಿಯರಿಗೆ ಮತ್ತು ಗುರುಬಳಗಕ್ಕೆ ನನ್ನ ಒಂದು ವಿನಂತಿ ಏನಂತಂದ್ರೆ, ಇದು ಕೆಂಪಟ್ಟಿ ಸ್ಕೂಲ್ ನೀವೇ ಉದ್ಘಾಟನೆ ಮಾಡಿದ್ರಿ, ಅದಕ್ಕೆ ನೀವು ಅವರೆಲ್ಲರೂ ಹೋಗಿ ಸ್ವಲ್ಪ ಭೇಟಿ ಕೊಟ್ಟು ಬಂದ್ರೆ ಬಹಳ ನಮಗೂ ಖುಷಿ ಆಗ್ತದೆ.
ರಾಯಬಾಗ್ ಮತಕ್ಷೇತ್ರದ ಕರೋಶಿ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವಂಥ ವಡ್ರಾಳ ಗ್ರಾಮದಲ್ಲಿ ಇವತ್ತು ಈ ಮೈನರ್ ಇರಿಗೇಷನ್ ಡಿಪಾರ್ಟ್ಮೆಂಟ್ನಿಂದ ಈ ಈ ಭಾಗದಲ್ಲಿ ಇದು ಭಾಗೀರಥಿ ಕೆರೆ ಅನ್ನುವಂಥ ಒಂದು ಹಳೆಯ ಭಾಳ ಕೆರೆ ಇರೋದ್ರಿಂದ ಇಲ್ಲಿ ಭಾಳ ದಿವಸದಿಂದ ಇದನ್ನ ಅಭಿವೃದ್ಧಿ ಮಾಡಬೇಕಾಗಿತ್ತು.
ಸರಿ, ಹಿಂದ್ ಬಲ್ಲ.
ಅದಕ್ಕೆ ಮಾನ್ಯ ಶಾಸಕರು ಇದಕ್ಕೆ ಎಪ್ಪತ್ತೈದು ಲಕ್ಷ ರೂಪಾಯಿ ಅನುದಾನದಲ್ಲಿ ಇದು ಅಭಿವೃದ್ಧಿಯನ್ನು ಇಲ್ಲಿ ಮಾಡಲಿಕ್ಕೆ ಆಗಮಿಸಿದ್ದಾರೆ. ಈಗಾಗಲೇ ಗುದ್ಲಿ ಪೂಜೆಯನ್ನು ಸಹಿತ ಮಾಡಿದೆವು. ಇದು ಎರಡು ಮೂರು ನಾಲ್ಕು ಗ್ರಾಮಗಳಿಗೆ ನೀರು ಕುಡಿಯುವಂಥ ಒಂದು ಗ್ರಾ ಕೆರೆ ಯಾವ್ದಾದ್ರು ಇದ್ರೆ ಅದು ಭಾಗೀರಥಿ ವಡ್ರಾಳ ಕೆರೆ.
ಭಾಗೀರಥಿ ವಡ್ರಾಳ.
ವಡ್ರಾಳ ಗ್ರಾಮ ಇರ್ಬೋದು, ಕರೋಶಿ ಇರ್ಬೋದು, ಜೈನಾಪುರ ಇರ್ಬೋದು ಮತ್ತು ಹಲವಾರು ಗ್ರಾಮಗಳಲ್ಲಿ ಸಹಿತ ಇದು ಭಾಳ ನೀರಿನ ಒಂದು ಅವಶ್ಯಕತೆ ಇದ್ದಾಗ ಇದು ಭಾಳ ಹೆಲ್ಪ್ ಮಾಡಿದ ಅನ್ನುವಂಥ ಮಾತನ್ನು ಸಹಿತ ಇಲ್ಲಿ ಹೇಳಿ, ಈಗಿನ ಭಾಗದಲ್ಲಿ ಎಲ್ಲೂ ಸಹಿತ ಕೆಲಸ ಇಲ್ಲದೇ ಇದ್ದರೆ ಸಹಿತ ನಮ್ಮ ಭಾಗದಲ್ಲಿ ಅತಿ ಹೆಚ್ಚಿನ ಕೆಲಸವನ್ನು ಸಹ ಮಾನ್ಯ ಶಾಸಕರು ಇಲ್ಲಿ ತೊಗೊಂಬರ್ತಿದ್ದಾರೆ. ಅದೇ ಪ್ರಕಾರ ಜೈನಾಪುರ ಗ್ರಾಮದಲ್ಲಿ ಸಹಿತ ಅಭಿವೃದ್ಧಿ ಮುಂದಿನ ದಿನಮಾನಗಳಲ್ಲಿ ಅಲ್ಲಿ ಫಂಡ್ ತೊಗೊಂಬರುತ್ತೆ ಅನ್ನುವಂಥ ಮಾತನ್ನು ಸಹಿತ ಹಾಂ ಅದು ಕಾರಣಾಂತರ ಕಾರಣಾಂತರದಿಂದ ಅಲ್ಲಿಯೂ ಆಗಿದೆ.
ಅಲ್ಲಿ ಅರವತ್ತು ಲಕ್ಷ ಆಗೈತಿ, ಅದು ಇನ್ನ ವರ್ಕ್ ಆರ್ಡರ್ ಆಗಿಲ್ಲ. ವರ್ಕ್ ಆರ್ಡರ್.
ಈ ಕೆರೆ ಅಭಿವೃದ್ಧಿ ಆದ್ರೆ ಜನರಿಗೆ ಮ ಎಲ್ಲ ಹೊಲಗಳಿಗೆ ಕುಡಿ ನೀರಿನ ವ್ಯವಸ್ಥೆ ಇವೆಲ್ಲ ಆಗ್ತಾವೆ. ಅದಕ್ಕೆ ಅದನ್ನ ಆದ್ಯತೆ ಕೊಡ್ರಿ ಅನ್ನುವಂಥ ಮಾತನ್ನು ಸಹಿತ ಹೇಳಿ, ಈಗಾಗಲೇ ಕರಗಾಂವ್ ಯಾತ್ ನೀರಾವರಿ ಬಗ್ಗೆ ಭಾಳ ಕೆಲಸವನ್ನು ಈಗಾಗಲೇ ಆಗಿದೆ. ಈಗಾಗಲೇ ಬೋರ್ಡ್ ಸಹಿತ ಕ್ಲಿಯರ್ ಕೊಟ್ಟಿದೆ. ಈಗ ವರ್ಕ್ ಆರ್ಡರ್ ಅಷ್ಟೇ ಕೊಡೋದು ಉಳಿದದ. ಅದು ಈ ವಾರದಲ್ಲಿ ಆ ವರ್ಕ್ ಆರ್ಡರ್ ಸಹಿತ ಆಗ್ತದೆ. ಮುಂದಿನ ಹದಿನೈದು ದಿವಸ ಇಪ್ಪತ್ತು ದಿವಸದಲ್ಲಿ ಸಹಿತ ಈ ಕರಗಾಂವ್ ಯಾತ್ ನೀರಾವರಿ ಭೂಮಿ ಪೂಜೆಯನ್ನು ಮಾನ್ಯ ಶಾಸಕರು ಅವು ಇನ್ನೊಮ್ಮೆ ಭೂಮಿ ಪೂಜೆಯನ್ನು ಸಹಿತ ಮಾಡಲಿ ಅನ್ನುವಂಥ ಮಾತನ್ನು ಇಲ್ಲಿ ಹೇಳಿ, ಈಗಾಗಲೇ ಅಭಿವೃದ್ಧಿ ಪಥದಲ್ಲಿ ನಮ್ಮ ಭಾಗ ಅತಿ ಮುಂದುವರೆದ ಭಾಗ ಆಗಿದೆ. ಇನ್ನೂ ಸಹಿತ ಹೆಚ್ಚಿನ ಭಾಗದಿಂದ ನಮ್ಮಲ್ಲೇ ಕೆಲಸಗಳು ಆಗಲಿ ಅನ್ನುವಂಥ ಮಾತನ್ನು ಹೇಳಿ ಮಾನ್ಯ ಶಾಸಕರಿಗೆ ಸಹಿತ ನಾ ಅಭಿನಂದನೆಯನ್ನು ನಾ ಇನ್ನೊಮ್ಮೆ ಬಾರಿ ಹೇಳಿ, ಈ ಭಾಗದ ಸುತ್ತಮುತ್ತ ಎಲ್ಲ ಗ್ರಾಮದವರು ಸಹಿತ ಇದಕ್ಕೆ ಸಹಕಾರ ಕೊಡಬೇಕು. ಅವರು ಕಾಂಟ್ರಾಕ್ಟ್ ತೊಗೊಂಡಂಥ ವ್ಯಕ್ತಿಗಳು ಒಳ್ಳೆಯ ರೀತಿಯಿಂದ ಕೆಲಸವನ್ನು ಮಾಡಬೇಕು ಅನ್ನುವಂಥ.
ಕಂಪಾರ್ಟ್ಮೆಂಟ್ ಕೊಡೋದಂದ್ರೆ ಅದನ್ನು ಹೇಳಿದ್ರು. ಈಗ ಯಾವುದೇ ಪ್ರಕಾರ ಅದು ಮಾಡ್ಕೊಡ್ತೀವಿ, ಅವ್ರು ಓನ್ ಪ್ರಕಾರ ಹಾಕೊಡ್ತೀವಿ ಅಂತಂದರು. ಯಾವುದೇ ಪ್ರಕಾರ ಇನ್ನೊಂದು ಕಂಪೌಂಡ್ ಹಾಕಿಸ್ಕೊಡುವಂತ ವ್ಯವಸ್ಥೆ ಮಾಡ್ತೀವಿ. ಮತ್ತೆ ಈಗಾಗಲೇ ನೀವೆಲ್ಲ ಬರಬಡರೆಲ್ಲ ಬಂದ ಟೈಮ್ನಾಗ ನಿಮ್ಮ ಆ ಜಾಗದವ್ರ ಅವ್ರು ಏನು ಕೇಳೋದಿಲ್ಲ. ಸಾಹೇಬ್ರ, ನಾವು ಕೂಡ ಜವಾಬ್ದಾರಿ ಆ ಪ್ರೋಗ್ರಾಮ್ ನಮ್ಗೆ ಸರಸ್ವತಿ ಮೂರ್ತಿ ಆ ಇದನ್ನ ಯಾವುದೇ ಕೊರತೆ ನಾವು ಮಾಡಿಸ್ಕೊಡ್ತಂತ ಅದನ್ನ ಜವಾಬ್ದಾರಿ ನಾವು ತಗೊಂಡೆವು. ಎಲ್ಲ ಮೆರಬಡಿ ಪಾಲಕರು ಬಂದ್ರಿ. ಇನ್ನೊಂದು ನಿಮ್ಗೆ ಹೇಳೋದೇನಂದ್ರೆ, ಈಗಾಗಲೇ ನಿಮ್ಮಲ್ಲಿ ಯಾರು ಸ್ಮಾರ್ಟ್ ಸ್ಮಾರ್ಟ್ ಬೋರ್ಡ್ ಹೊಡೆಯೋದು ಈಗಾಗಲೇ ನಾವು ಸ್ಟ್ರೆಂತ್ ಇನ್ನೊಂದು ಸ್ವಲ್ಪ ನೀವು ಹೆಚ್ಚು ಮಾಡ್ರಿ. ಒಂದ್ ತೊಡೆ ಮಂದಿನ ನೈಂಟಿ, ಒಂದ್ ಐದು ಹುಡುಗರ ನೀವು ನೈಂಟಿ ಪರ್ಸೆಂಟ್ ಏನಾದ್ರು ಮಾಡಿಕೊಟ್ರೆ ಇನ್ನೊಂದು ನಿಮ್ಗೆ ಸ್ಮಾರ್ಟ್ ಬೋರ್ಡ್ ಕೊಡ್ತಾರೆ. ಅದನ್ನ ಹಂಡ್ರೆಡ್ ಪರ್ಸೆಂಟ್ ನೈಂಟಿ ಅದೇ ಒಂದು ನೈಂಟಿ ನೈಂಟಿ ಪರ್ಸೆಂಟ್ ಹುಡುಗರು ತೊಡೆ ಹುಡುಗರ ತಗೊಂಡು. ಯಾಕಂದ್ರೆ ನಮ್ದು ಇಲ್ಲೇ ಎರಡೇ ಕಿಲೋಮೀಟರ್ನಾಗ ನಮ್ದು ಎಲ್ಲ ಆಸ್ತಿ ಎಲ್ಲ ಇಲ್ಲೇ ಐತಿ ಬಿಡಬಿಟ್ಟು ಸಮೀಪನ. ಇದು ನಾನು ಊರಿದ್ದ. ಅದಕ್ಕೆ ಇನ್ನೊಂದು ಸ್ಮಾರ್ಟ್ ಬೋರ್ಡ್ ನಿಮ್ಗೆ ಕೊಡಂತ ವ್ಯವಸ್ಥೆ ಮಾಡ್ತೀನಿ. ಯಾವುದೇ ಬರ್ತಾರೆ ನೈ ಅಬೌವ್ ನೈಂಟಿ ಒಂದು ಒಂದು ನಾಲ್ಕೈದು ತರ್ತಾರೆ. ನೀವೇನಾದ್ರು ತಂದಿದ್ದೇನಾದ್ರು ಆತಂದ್ರೆ ಇನ್ನೊಂದು ನಿಮ್ಗೆ ಸ್ಮಾರ್ಟ್ ಬೋರ್ಡ್ ಅಂತ ಕೊಡುವಂತ ವ್ಯವಸ್ಥೆ ಮಾಡ್ತಂತ ಹೇಳಿ ನಾನು ಒಂದು ಎರಡು ಮಾತು. ಜೈ ಹಿಂದ್.
ನೋಡಿದ್ರೆ ಬಹಳ ಶುಭ ದಿನ ಅನ್ಸ್ತಾ ಇದೆ. ಯಾಕಂದ್ರೆ ನಾವು ಇತಿಹಾಸ ಪುಟಗಳಲ್ಲಿ ಸಾಮ್ರಾಟ್ ಅಶೋಕ ನೋಡ್ತೀವಿ. ಸಾಮ್ರಾಟ್ ಅಶೋಕ ಏನ್ ಮಾಡಿದ್ರು ಅಂದ್ರೆ, ಇವತ್ತು ಹತ್ತು ಸಾವಿರದಿಂದ ಅಧಿಕ ರಾಜರು ಭಾರತ ಭೂಮಿಯನ್ನ ಆಳಿ ಹೋದ್ರು. ಆದ್ರೆ ಸಾಮ್ರಾಟ್ ಅಶೋಕನ ಯಾಕೆ ನೆನೆಸ್ತೀವಿ ಅಂದ್ರೆ ಅವ್ರ ಜನಪರ ಕಾರ್ಯಕ್ರಮಗಳನ್ನ ಇವತ್ತಿಗೂ ನೆನೆಸ್ತಾ ಇದೀವಿ. ಆ ಯಾವ ಕಾರ್ಯಕ್ರಮಗಳಾಗಿರ್ಬೋದು ನೋಡಿ, ಅಶೋಕ ಕಟ್ಟಿದ್ದು ಕೆರೆ ಕಟ್ಟೆಯನ್ನ, ಧರ್ಮ ಛತ್ರವನ್ನ, ಆಸ್ಪತ್ರೆಗಳನ್ನ, ಹಾಗೆ ರೀತಿಯಾಗಿ ಶಾಲಾ ಸಣ್ಣ ಸಣ್ಣ ಮಟ್ಟದ ಶಾಲಾ ಸ್ಕೂಲ್ಗಳನ್ನ. ಅದಕ್ಕೋಸ್ಕರ ನಾವು ಸಾಮ್ರಾಟ್ ಅಶೋಕನ ಇವತ್ತಿಗೂ ನಡೆಸ್ತಾ ಇದೀವಿ. ಅದೇ ರೀತಿಯಾಗಿ ನಮ್ಮ ಕ್ಷೇತ್ರದ ಶಾಸಕರಂತ ಸರಳ ಸಜ್ಜನಿಕೆ ನಯ ವಿನಯತೆಯಿಂದ ಯಾವುದೇ ಒಬ್ಬ ಸಾಮಾನ್ಯ ವ್ಯಕ್ತಿಯೂ ಕೂಡ ಹೋದ್ರು ಕೂಡ ಅವರು ಸ್ಪಂದನೆ ಮಾಡಿ ಆ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಲಿಕ್ಕೆ, ಆ ಕಾರ್ಯವನ್ನು ಯಶಸ್ವಿಯಾಗಿ ಮಾಡಲಿಕ್ಕೆ ಸದಾಕಾಲ ನಮಗೆ ಸಹಕಾರ ಇರ್ತಕ್ಕಂಥ ನಮ್ಮ ಕ್ಷೇತ್ರದ ಶಾಸಕರಂತ ಡಿ ಎಂ ಸಾಹೇಬರನ್ನು ನಾನು ಬಹಳಷ್ಟು ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಈ ವಿಷಯವನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಾನು ಎರಡು ಮೂರು ಸಲ ಹತ್ತಿರ ಹೋಗಿದ್ದೆ, ಸರ್ ನಮ್ಮ ಊರಿಗೆ ಟ್ರೈನ್ ಇಲ್ಲ, ಸ್ವಲ್ಪ ಅವಶ್ಯಕತೆ ಇದೆ ಮಾಡ್ಕೊಡ್ಬೇಕಂತ. ಅವ್ರು ಹಿಂದೂ ನೋಡಿಲ್ಲ, ಮುಂದೂ ನೋಡಿಲ್ಲ, ನೀವು ಯಾರಪ್ಪ ಅಂತ ಹೇಳಲೂ ಇಲ್ಲ, ಇಮಿಡಿಯೇಟ್ ಲೆಟರ್ ತಗೊಳ್ಳಿ, ಈ ಕೆಲಸ ಆಗ್ಬೇಕು ಅಂತಂದ್ರು. ಅದಕ್ಕೆ ಪೂರಕವಾಗಿ ಸಪೋರ್ಟ್ ಮಾಡಿದ್ರು. ಸಪೋರ್ಟ್ ಮಾಡಿದ ತಕ್ಷಣ ಮತ್ತೆ ಒಂದು ಎಲ್ ಟಿ ಟಿ ಅನ್ನುವಂತ ಟ್ರೈನ್ ಹೋಗ್ತಾ ಇದೆ. ಅದಕ್ಕೋಸ್ಕರ ನಾವು ಶಾಲಾ ಮಕ್ಕಳಿಗೆ ಹೋಗಿ ಬರ್ಲಿಕ್ಕೆ, ವ್ಯಾಪಾರಸ್ಥರಿಗೆ, ಅದರಿಂದ ಸುಮಾರು ಐವತ್ತರಿಂದ ಅರವತ್ತು ಕುಟುಂಬಗಳು ಏನಾಗ್ತಾ ಇದೆ, ಹೊಟ್ಟೆ ತುಂಬಿಕೊಳ್ಳುವಂತ ಕೆಲಸಗಳು ಮಾಡ್ತಾ ಇದ್ವಿ. ಈ ರೀತಿಯಾಗಿ ಎಲ್ಲಾ ಕೆಲಸಗಳನ್ನ ನಮ್ಮ ಸರ್ಕಾರ ಈಗ ಮಾಡ್ತಾ ಇದ್ದಾರೆ. ಈಗ ನಾವು ಈ ಅಶೋಕ್ ಸಾಮ್ರಾಟ್ನ ಹೆಸರನ್ನ ಯಾಕೆ ತೆಗಿಬೇಕಂದ್ರ, ಇವತ್ತು ಕೆರೆಯನ್ನು ಉದ್ಘಾಟನೆ ಮಾಡಿದ್ರು. ಈ ಕೆರೆಯನ್ನು ಉದ್ಘಾಟನೆ ಮಾಡೋದ್ರಿಂದ ಈ ಭಾಗದ ಹತ್ತಾರು ಜನರಿಗೆಲ್ಲ ಒಂದು ಸಾವಿರಾರು ಕುಟುಂಬಗಳಿಗೆ ಅನುಕೂಲ ಆಗ್ತದ. ಯಾಕಂದ್ರೆ ನಮ್ಮಲ್ಲೆಲ್ಲ ಬಿಸಿ ನೀರಿನ ವಾತಾವರಣದಿಂದ ಎಲ್ಲಾ ಬಾವಿಗಳು ತುಂಬ್ತಾವ. ಇದರಿಂದ ಏನಾಗುತ್ತೆ, ಹಸಿರನ್ನ ನಾವು ಕಾಣ್ಬೋದು. ಅದಕ್ಕಾಗಿ ಅವರಿಗೆ ಒಂದು ಜೋರಾದ ಚಪ್ಪಾಳೆ. ಯಾಕಂದ್ರೆ ಯಾರಿಗೂ ತೊಂದರೆ ಕೆಲಸವನ್ನ ಯಾವ ರೀತಿ ತಮ್ಮ ಕ್ಷೇತ್ರದಲ್ಲಿ ಮಾಡ್ತಕ್ಕಂಥ ಕೆಲಸವನ್ನ ನಮ್ಗೆ ಮಾಡಿಕೊಟ್ಟಿದ್ದಾರೆ. ಒಂದು ಪುಟ್ಟ ಗ್ರಾಮ ಆಗಿರ್ಬೋದು, ಕೆಲವೇ ಕೆಲವು ನಮ್ಮ ಮತಗಳಿರ್ಬೋದು, ಆದ್ರೆ ನಮ್ಮ ಗ್ರಾಮದಲ್ಲಿ ವಿಶೇಷವಾದ ಕಾಳಜಿಯನ್ನು ಹೊಂದಿದ್ದಾರೆ. ಅದೇ ರೀತಿಯಾಗಿ ಇಂಥ ಒಂದು ಅದ್ಭುತವಾದ ಸ್ಕೂಲನ್ನ ಲೋಕಾರ್ಪಣೆ ಮಾಡಲಿಕ್ಕೆ ಕೂಡ ನಮ್ಮ ಸರ್ಕಾರ ಹೇಳಿದ್ದಾರೆ. ಅದಕ್ಕಾಗಿ ನಾನು ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರೋದೊಂದಿಗೆ ನನ್ನ ವ್ಯಕ್ತಿಗತ ಧನ್ಯವಾದಗಳನ್ನು ಕೂಡ ಅವರಿಗೆ ಅರ್ಪಿಸ್ತೀನಿ. ನೋಡಿ, ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿ ಒಂದು ಮಾತು ಹೇಳ್ತಾನೆ. ಎಂತ ಅದ್ಭುತ ಮಾತು ಹೇಳ್ತಾನೆ ಅಂದ್ರ, ಈ ಜೀವ ಹೋದ ಮೇಲೆ ಈ ಜೀವ ಹೋದ ಮೇಲೆ ಈ ದೇಹ ಅಗ್ನಿ ಅಥವಾ ಮಣ್ಣು ಪಾಲು, ಹುಟ್ಟಿಟ್ಟ ದನ ಧರಣಿಯ ಪಾಲು, ಬಟ್ಟೆಗಳೆಲ್ಲ ಅಗಸನ ಪಾಲು, ಸತ್ವಗಳೆಲ್ಲ ಮುಂದೆ ಕುಂತ ಅತ್ತವರ ಪಾಲು, ಮಗನ ಹಾಕುವ ಪೀಠ ಕಾಗೆ ಪಾಲು, ಅರಿಯದ ಜೀವ ಆ ಯಮನ ಪಾಲು. ಆದರೆ ನೀ ಮಾಡಿದಂತ ದಾನ ಧರ್ಮ ಸೇವಾ ಕಾರ್ಯಗಳು ಮಾತ್ರ ನಿನ್ನ ಪಾಲು ಅಂತ. ಹಾಗಾಗಿ ಈ ಶ್ರೇಷ್ಠವಾದ ಕಾರ್ಯಗಳು ನಮ್ಮ ಡಿ ಎಂ ಐಹೊಳೆ ಸಾಹೇಬರು ಮಾಡಿದ್ದಾರೆ. ಇವತ್ತು ಯಾವತ್ತೂ ಕೂಡ ನಮ್ಮ ಮೀರಾಪಟ್ಟಿ ಇತಿಹಾಸದಲ್ಲಿ ಚಿರಋಣಿಯಾಗಿ ಉಳಿದರು. ಯಾಕಂದ್ರೆ ಒಂದು ಕೆರೆ ಕಾರ್ಯಕ್ರಮವೇ ಇದು ಇತಿಹಾಸದಲ್ಲಿ ಎಂದೂ ಅಕ್ಷಯವಾದಂತಹ ಇತಿಹಾಸ ಯಾವುದು ನಮ್ಮ ಶಾಲೆ ಉದ್ಘಾಟನೆ. ಅದಕ್ಕೋಸ್ಕರ ನಾವನ್ನ ಹೃತ್ಪೂರ್ವಕವಾಗಿ ಸ್ವಾಗತ ಕೊಡ್ತಾ ಇದ್ದೇನೆ. ಅದಕ್ಕೆ ಅದೇ ರೀತಿಯಾಗಿ ನಮ್ಮ ಸುರೇಶನ ಗೌರವ ಬೆಲ್ಲದವರಾಗಿರ್ಬೋದು, ಸಾಕಷ್ಟು ನಮಗೆ ಊರು ಕಾರ್ಯಕ್ರಮಗಳು ಏನೇ ಇದ್ರು ಕೂಡ ಸಪೋರ್ಟ್ ಆಗ್ತಾರೆ. ಸಿರಿಸೆಲ್ಲ ತಲೂರಾಗಿರ್ಬೋದು, ನಮ್ಮ ಪೂಜ್ಯ ತಂದೆಯವರಾಗಿರ್ಬೋದು, ಅವರಿವರೇನಿದ್ರು ಕೂಡ ನಮ್ಮ ಮೀರಾಪಟ್ಟಿ ಮೇಲೆ ಯಾರು ಕೂಡ ಭೇದ ಭಾವ ಮಾಡಲ್ಲ. ಇದು ಸಣ್ಣ ಗ್ರಾಮ ಆದ್ರೂ ಕೂಡ ಇಲ್ಲಿ ಏನೋ ವಿಷಯಗಳಿದ್ರು ಕೂಡ ಎಲ್ಲಾ ಬಯಲಿ ದೂರ ಮಾಡಿ ಏಕಾಗ್ರತೆಯಿಂದ ಒಂದೇ ರೀತಿಯಿಂದ ಕೆಲಸ ಮಾಡ್ಬೇಕಂತ ತಿಳ್ಕೊಂಡು ಈ ಕೆಲಸಗಳನ್ನು ಮಾಡಿದ್ದಾರೆ. ಸಾಹೇಬ್ರು ಒಂದು ಮಾತು ಹೇಳಿದ್ರು, ಸಿದ್ದೇಶ್ವರ ಅಪ್ಪಾಜಿಯವರು ನೆನ್ಸ್ಕೊಂಡ್ರು ಅವರು ನಿನ್ನೆ ಆ ಸ್ಕೂಲನ್ನು ನೋಡ್ಕೊಂಡು ಸಿದ್ದೇಶ್ವರ ಅಪ್ಪಾಜಿಯವರ ತಮ್ಮ ಊರಿನಲ್ಲಿ ಒಂದು ಮಾತು ಬರೆದಿದ್ದಾರೆ. ಎಂತ ಮಾತಂದ್ರ, ಸತ್ಯವೂ ಇಲ್ಲ ಅಸತ್ಯವೂ ಇಲ್ಲ, ಸಹಜವೂ ಇಲ್ಲ ಅಸಹಜವೂ ಇಲ್ಲ, ನಾನು ಇಲ್ಲ ನೀನು ಇಲ್ಲ, ಇಲ್ಲ ಇಲ್ಲ ಎಂಬುದು ಕಾನೂನು ಇಲ್ಲ. ಇಲ್ಲಿ ಯಾವುದು ಕೂಡ ಶಾಶ್ವತವಾಗಿ ಇರು- ಇರುವುದಿಲ್ಲ. ಇದೆಲ್ಲವೂ ಕೂಡ ಕಾನೂನಲ್ಲಿ ಅಳಿದು ಹೋಗ್ತದೆ. ಆದ್ರೆ ನಾವು ಮಾಡ್ತಕ್ಕಂಥ ಶ್ರೇಷ್ಠವಾದ ಕಾರ್ಯಗಳು ಕೂಡ ಈ ಬಯಲಿನಲ್ಲಿ ಉಳಿತಾವೆ ಎಂಬಂತ ಮಾತನ್ನ ಹೇಳ್ತಾ ಈ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇನ್ನೂ ನಮ್ಮ ಊರಿನ ಅನೇಕ ಕೆಲಸಗಳಿದಾವೆ. ಪೂಜ್ಯ ಸಾಹೇಬರು ನಮಗೆ ಅವಕಾಶ ಮಾಡಿಕೊಡ್ಬೇಕು. ಈ ಅವಕಾಶ ಗ್ರಾಮವನ್ನ ಎತ್ತಿ ಹಿಡಿಬೇಕಂತ ನಮ್ಮ ಊರಿನ ಪರವಾಗಿ ನಾನು ಅವ್ರ ಕಳಕಳಿಯಿಂದ ಕೇಳ್ಕೊಳ್ತೀನಿ. ಅದಕ್ಕೆ ಸುರೇಶನ ಬೆಲ್ಲದವರಾಗಲಿ, ನಮ್ಮ ಊರಿನ ಗ್ರಾಮಸ್ಥರಾಗಲಿ, ಅದಕ್ಕೆ ಯಾವುದೇ ರೀತಿಯ ರಾಜಕೀಯ ಆ, ತರದೇ ನೀವು ಏನ್ ಮಾಡ್ಬೇಕು, ಯಾರು ಒಳ್ಳೆ ಕೆಲಸಗಳನ್ನು ಮಾಡ್ತಿರ್ತಾರಲ್ಲ ಅವ್ರನ್ನ ಹುಡುಗಿಸ ಅವ್ರ ಕಡೆಯಿಂದ ಕೆಲಸ ತಗೋಬೇಕು ಅನ್ನೋಂತ ನಮ್ಮ ಯುವಕರನ್ನ ಬೇಡ್ಕೊಳ್ತೀನಿ. ರಾಜಕೀಯ ಏನೇ ಇರ್ಬೋದು, ನಮ್ಮ ಊರಿನ ಉದ್ಧಾರ ಕೆಲಸಗಳು ಬಂದ್ರೆ ಎಲ್ಲವನ್ನೂ ಬದಿಗಿಟ್ಟು ಆ ಕೆಲಸಗಳನ್ನು ಮಾಡ್ಕೊಳ್ಳಿ, ಮುಂದಿನ ಜನಾಂಗ ಒಂದು ಒಳ್ಳೆ ದಾರಿ ಹಾಕಿಬಿಡಿ ಅಂತ ಈ ಸಭೆಯ ಮುಖಾಂತರ ನಮಗೆ ಕೋರ್ತೀನಿ. ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.
ಸನ್ಮಾನ್ಯ ಎಂ ಪಿ ನಮ್ಮೆಲ್ಲರ ನೆಚ್ಚಿನ ನಾಯಕರಾದ
ಜರಾ ಹಿಂಗೆ ಈ ಕಡೆ ನೋಡ್ರಿ.
ಈ ಒಂದು ವಿದ್ಯಾರ್ಥಿ ದೇವತೆ ಭಾವಚಿತ್ರಕ್ಕೆ ನಮ್ಮೆಲ್ಲರ ನೆಚ್ಚಿನ ನಾಯಕರು, ಜನಪ್ರಿಯ ಶಾಸಕರಾದಂಥ ಸನ್ಮಾನ್ಯ ಡಿ ಎಂ ಐಹೊಳೆ ಸಾಹೇಬರು ಹಾಗೂ ವೇದಿಕೆ ಮೇಲೆ ಗಣ್ಯ ಉಪ ಸುರೇಶನ ಬೇಲದವರು, ಕೊಡುಗೆ ದಾನಿಗಳು, ಹಿರಿಯ ಸಹಕಾರಿ ಕೋತ್ರವರ ಈ ಒಂದು ಗ್ರಾಮದ ಪರವಾಗಿ ಹಾಗೂ ಮುದ್ದು ಮಕ್ಕಳ ವೇದಿಕೆಯ ಮೇಲೆ ಸರ್ವಪಕ್ಷದ ನಾಯಕರ ಶ್ರೀ ಡಿ ಎಂ ಐಹೊಳೆ ಸಾಹೇಬರಿಗೆ, ಸುರೇಶನ ಬೇಲದವರಿಗೆ, ಕೋತ್ರವರಿಗೆ ಹಾಗೂ ಇನ್ನುಳಿದ ಅವರಲ್ಲಿ ವಿನಂತಿ.
ಬನ್ನಿ, ಒಂದ್ ಎರಡು ಪೆಟ್ಟು ಹೊಡಿ ಬರ್ರಿ.
ಬರ್ರಿ
ವಿಡಿಯೋ
ಬರ್ರಿ.
ಇಬ್ರು ಬರ್ರಿ.
ನೀವು ವಿಡಿಯೋ ಮಾಡ್ರಿ.
ಏ ಪೇಡಿ.
ಹಾಂ, ನಾನು ವಿಡಿಯೋ ಮಾಡ್ತೀನಿ.
ಗಪ್ಪ ಬ್ಯಾಟ್ರಿ ಮುಗಿಯಾಕ ಬಂದೈತಿ. ಗಪ್ಪ ಹೊಲ ಎಲ್ಲ ಹೊಡೆದು ಕಟ್ ತೆಗಿತೇನ್ರಿ.
ಕೆಳಗೆ ಬೀಳ್ತಾವ ಎಲ್ಲಿ?
ಇವ್ರ.
ಹಿಂದಿನ ಕುಡಿಕೆ ತಗೋ. ಮುಂದೆ ಇಡು, ಮುಂದೆ ಕೈ ಮುಂದೆ. ಒಂದೈತಿಂದ.
ಮುಂದೆ ಕಟ್ಟಿಟ್ಟ ಬುತ್ತಿ ಎನ್ನುವ ಸರ್ವಜ್ಞನ ವಚನದಂತೆ ದಾಸೋಹ ತತ್ವವನ್ನ ಜೀವನದಲ್ಲಿ ಅಳವಡಿಸಿಕೊಂಡು ನಮ್ಮ ಇಡೀ ಕಬ್ಬೂರು ಹಾಗೂ ಚಿಕ್ಕೋಡಿ ತಾಲೂಕಿನ ಎಲ್ಲ ಭಾಗಗಳಲ್ಲಿ ಶೈಕ್ಷಣಿಕ ವಾತಾವರಣ ನಿರ್ಮಿಸಲಿಕ್ಕೆ ಅನೇಕ ತಂತ್ರಜ್ಞಾನದ ಸಹಾಯವನ್ನು ಒದಗಿಸಿರುವಂತಹ ಸನ್ಮಾನ್ಯರಿಗೆ ಅವರು ದಯಮಾಡಿ ನಮ್ಮ ಒಂದು ಆ, ಸತ್ಕಾರವನ್ನು ಸ್ವೀಕರಿಸಬೇಕು. ಸನ್ಮಾನ್ಯ ಚಿತ್ತೂರು ಸಾಹೇಬರು, ಇಕ್ಕನ್ಮ ಸಾಹೇಬರು. ಇನ್ನ ನಮ್ಮ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರಾದಂಥ ಶ್ರೀ ಇನ್ನ ಈ ಕಾರ್ಯಕ್ರಮ ಕುರಿತು
ಓಕೆ ಬರ್ರಿ.
ಇಲ್ಲ.
ಬಾ
ಈಗ ಅನ್ಕಂದ್ರ ಓದ್ದಾಗಿ ತುರ ಈಗ ಬಾದ ಆಗ್ತೈತೆ. ಅದನ್ನ ಅದನ್ನ ಈ ಇದ್ರ ತಗೋಳ.
ಮತ್ತೆ ಯಾರು ನೋಡಿ.
ಈ ಕಡ್ರಿ ಈಗ ಈ ಕಡ್ರಿ ನೀವು ಹೇಳ್ತೇನೆ.
ಏ ತೋ ಏ ಬರ್ರಿ.
ಅಲ್ಲಿ ಯಾರ್ದಾರ.
ಬರೀ ಮತ್ತೆ ಕಡೆ ಹಿಂದೆ ಯಾರ್ಯಾರು ಇದೆಲ್ಲ ಮುಗಿಲಿ, ಮಾಲಿ ಅದು ಹಾಕಿ ಮುಗಿಲಿ.
ಹಾಂ, ಇಡ್ರಿ, ನಾ ಅಲ್ಲೇ ಕೆಳಗೆ ಇಡ್ರಿ.
ನೀವು ಬರ್ರಿ.
ಹ್ಞೂ, ಇಟ್ಬಿಡ್ರಿ.
ಅವ್ರ ಕೊಡ್ರ ಅವ್ರು
ನೀವು ಹಾಕ್ರಿ.
ಕೊಡೋರು ಬರ್ರಿ ಈ ಕಡೆ ಪಾಟೀಲ್ರ, ಅಲ್ಲಿ ಉಸ್ಬರಿ ಕಡೆ ಕಡೆ ನೋಡಲ್ಲಿ ಮತ್ತೆ ಮರೆ.
ಗಾಡಿಗಳು.
ಬರ್ರಿ ಎಲ್ಲಾರು ಬರ್ರಿ.
ಹಾಂ ಸರ್.
ಕಾರಣವಾಗಿರುವ ಎಲ್ಲರಿಗೂ ಕೂಡ ಹೇಳ್ತಾ ಗಳನ್ನ ಹೇಳ್ತಾ ಈ ಕಾರ್ಯಕ್ರಮವನ್ನ ಒಂದು ಸಣ್ಣ ಪುಟ್ಟ ಪ್ರಾರ್ಥಿಸ ಆರಂಭಿಸ್ತಾ ಇದ್ದೀವಿ. ಇದಕ್ಕಾಗಿ ಎಂಟನೇ ತರಗತಿ ವಿದ್ಯಾರ್ಥಿಗಳು ಪ್ರಾರ್ಥನಾ ಗೀತೆ.
ಅದು ಪಂದ್ರ ರೂಪಾಯಿ ಅದ ಬಿಲ್ ಕೊಟ್ಟು ಬಿಡು ಕಡೆ ಗಪ್ಸಿ ಕೊಡ್ತಂದ ಸಾಹೇಬ್ರು ತೋರ್ತಂದ ಫೋನ್ ತೋರಿಸ್. ಹ್ಞೂ, ಯಾರು ಕೊಡ್ತಾವ ಬಿಲ್ ತೊಗೊಂಡು ಕೊಟ್ಟು ಬಿಡು.
ಮೆಂಬರ್ಗಳು ಯಾರ್ದಾರು ಬರ್ರಿ ಎಲ್ಲರೂ.
ಸರ್.